ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ ಭಾಗ ಹನ್ನೆರಡು. ರಜತ್ ಧೃತಿ ಬಗ್ಗೆ ತಪ್ಪಾಗಿ ತಿಳಿದು ಅವಳ ಮೇಲೆ ಕೋಪಗೊಂಡಿದ್ದ. ಇತ್ತ ಧೃತಿ ಸಹ ವಿಕಾಸ್ ನಡತೆಯಿಂದ ಬೇಜಾರಾಗಿದ್ದಳು. ಹಾಗಾಗಿ ಒಂದೇ ಕ್ಲಾಸ್ ಕೇಳಿ ಹೊರಟಳು. ಯಾವುದೇ ತಮಾಷೆ ಇಲ್ಲದೆ ಏನೂ ಇಲ್ಲದೆ ಸುಮ್ಮನೆ ಮನೆ ಕಡೆ ಪ್ರಯಾಣ ಬೆಳೆಸಿದಳು. ಅವಳು ಮನೆಗೆ ಬಂದಾಗ ಆಗಿನ್ನೂ ಹನ್ನೆರಡು ಗಂಟೆ. ಏನ್ ಧೃತಿ ಪುಟ್ಟ, ಇವತ್ತಿಷ್ಟು ಬೇಗ ಬಂದಿದ್ದೀಯಾ ಎಂದು ಕೇಳಿದ ಶಿವಣ್ಣನಿಗೆ ಉತ್ತರಿಸದೆ ನಡೆದಳು. ಮನೆಗೆ ಬಂದವಳು ಹೋಗಿದ್ದು ಶವರ್ಗೆ. ತಣ್ಣೀರು ಆನ್ ಮಾಡಿ ಅದರ ಕೆಳಗೆ ನಿಂತವಳು. ಸುಮಾರು ಅರ್ಧ ಗಂಟೆ ಆದರೂ ಅವಳು ಬಾರದಿದ್ದಾಗ ಗೌರಮ್ಮ ಅವಳನ್ನು ಹುಡುಕಿ ಬಂದರು. ಏನ್ ದುರ್ಗವ್ವ ಇದು, ಇಷ್ಟೊಂದು ನೆಂದಿದೀಯಾ, ದುಃಖನಾ ಬೇಸರನಾ ಎಂದರು. ಯಾಕೆಂದರೆ ಧೃತಿ ಬೇಸರವಾದಾಗ ದುಃಖವಾದಾಗ ಮಾತ್ರ ತಣ್ಣೀರು ಸ್ನಾನ ಮಾಡುತ್ತಿದ್ದದ್ದು. ಅವಳಿಗೆ ತಣ್ಣೀರು ಸ್ನಾನ ಆಗದು. ನೀನು ಹೋಗು ಅಜ್ಜಿ, ನಾನು ಬರ್ತೀನಿ ಎಂದಳು. ಆದರೂ ಅವಳನ್ನು ಬಿಡದೆ ಬಟ್ಟೆ ಬದಲಿಸಿ ಹೊರಕರೆತಂದರು. ಯಾಕೆ, ಏನೈತೆ ಎಂದವರ ಮಡಿಲಿಗೆ ತಲೆಯಿಟ್ಟಳು. ಅಜ್ಜಿ, ಯಾವುದಾದರ ರಾಜ್ಕುಮಾರನ ಕತೆ ಹೇಳು ಎಂದಳು. ಯಾಕೆ ಎಂದವರು. ಅಜ್ಜಿ, ನನ್ನ ಲಡ್ಡು ಮಾಮ ಬರ್ತಾನೆ ಅಂತ ಕಾಯ್ತಿದ್ದೀನಿ, ಆದರೆ ಅವನು ಬರಲೇ ಇಲ್ಲ. ಇನ್ನೊಂದು ವರ್ಷ ಮುಗಿಯೋದ್ರೊಳಗೆ ಅಪ್ಪ ನನ್ನ ಆ ವಿಕಾಸ್ ಜೊತೆ ಮದುವೆ ಮಾಡಿಬಿಡ್ತಾರೆ ಎಂದಳು. ಅವಳ ಧ್ವನಿಯಲ್ಲಿ ಬೇಸರವಿತ್ತು. ಅವನು ಬರ್ತಾನೆ ಕಣೆ, ನೀನು ಬೇಸರವಾಗಬೇಡ, ಬಾ ಕಷಾಯ ಕೊಡ್ತೀನಿ, ಇನ್ನು ಮುಂದೆ ಮೂರು ದಿನ ನಿನ್ನ ಧ್ವನಿ ಕೇಳೋಕ್ಕಾಗಲ್ಲ ಅಲ್ವಾ ಎಂದರು. ಕಷಾಯ ಎಲ್ಲ ಏನು ಬೇಡ ಅಜ್ಜಿ, ನನಗೂ ಮಾತಾಡಿ ಮಾತಾಡಿ ಸಾಕಾಗಿದೆ. ಈ ಮೂರು ದಿನವಾದರೂ ನನ್ನಿಂದ ಬೇರೆಯವರಿಗೆ ಮುಕ್ತಿ ಸಿಗಲಿ, ನನ್ನಿಂದ ಅದೆಷ್ಟು ಹಿಂಸೆ ಕೆಲವರಿಗೆ. ಬೇಡ ಕಣೆ, ನಿಂಗೆ ತಣ್ಣೀರು ಸ್ನಾನ ಆಗಲ್ಲ ಅಂತ ಗೊತ್ತಿದೆ, ಹೀಗೆ ಮಾಡಿದ್ದೀಯ ನೀನು. ಬೇಜಾರಾಗಿದ್ದರೆ ನಮ್ಮ ಹತ್ರ ಹೇಳ್ಕೋಬೇಕು, ಅದನ್ನು ಬಿಟ್ಟು ನೀ ಹೀಗೆ ಶಿಕ್ಷೆ ಕೊಟ್ಟುಕೊಳ್ಳೋದು ತಪ್ಪು. ಇರಲಿ ಅಜ್ಜಿ, ನಾನು ಮಲ್ಕೊತೀನಿ, ನೀ ಕತೆ ಹೇಳು. ಅಜ್ಜಿ ರಾಜ್ಕುಮಾರನ ಕತೆ ಹೇಳುತ್ತಾ ಅವಳನ್ನು ಮಲಗಿಸಿ ಪಾಪದ ಹುಡುಗಿ ಎಂದು ಅಲ್ಲಿಂದ ನಡೆದರು. ಸಂಜೆ ಐದು ಗಂಟೆಯಾದರೂ ಏಳದ ಹುಡುಗಿಯನ್ನು ಅವರೇ ಬಂದರು. ಲಡ್ಡು ಮಾಮ, ಲಡ್ಡು ಮಾಮ ಎಂದು ಕನವರಿಸುತ್ತಿದ್ದ ಹುಡುಗಿ ಹಣೆ ಮುಟ್ಟಿ ನೋಡಲು ಮೈ ಕೆಂಡದಂತೆ ಸುಡುತ್ತಿದೆ. ದುರ್ಗವ್ವ ಎದ್ದೇಳು, ನೋಡಿಲ್ಲಿ ನಿಂಗೆ ಜ್ವರ ಬಂದಿದೆ ಕಣೆ, ಏಳು ಮೇಲೆ ಎಂದು ಏಳಿಸಿದರು. ಅವಳಿಗೆ ಅದರ ಪರಿವೇ ಇಲ್ಲ. ನಂತರ ಅಡಿಗೆ ಮನೆಗೆ ಹೋಗಿ ಸ್ವಲ್ಪ ಗಂಜಿ ಮಾಡಿಕೊಂಡು ಬಂದು ಕುಡಿಸಿದರು. ಎಂದಿನಂತೆ ತಮ್ಮ ಜೊತೆಗೆ ಇಟ್ಟುಕೊಂಡಿದ್ದ ಮಾತ್ರೆಗಳನ್ನು ಕೂಡ ಕೊಟ್ಟರು. ಮತ್ತೆ ಮಲಗಿದಳು. ರಜತ್ ಅಂದು ರಾತ್ರಿ ಲೇಟಾಗಿ ಬಂದ. ಅವನಿಗೆ ಮನೆಯಲ್ಲಿ ನಡೆದ ಯಾವ ಘಟನೆಗಳ ಬಗ್ಗೆ ಸಹ ತಿಳಿದಿರಲಿಲ್ಲ. ಬಂದವನೇ ಊಟ ಬೇಡವೆಂದು ಹೇಳಿ ಮಲಗಿದ್ದ. ಇತ್ತ ತನ್ನ ಮೊಮ್ಮಗಳು ಊಟ ಮಾಡದ ಕಾರಣ ತಮ್ಮ ದೇಹಕ್ಕೆ ಎರಡೇ ತುತ್ತು ತಿಂದು ಎದ್ದರು ಗೌರಮ್ಮ. ಅವರು ಅವಳ ಜೊತೆಯೇ ಮಲಗಿದ್ದರು. ರಾತ್ರಿಗೆ ಜ್ವರ ಸ್ವಲ್ಪ ಕಡಿಮೆಯಾಗಿತ್ತು. ರಾತ್ರಿ ಹನ್ನೊಂದು ಗಂಟೆ. ಅಜ್ಜಿ ಅಜ್ಜಿ ಏಳಿ ಮೇಲೆ ಎಂದು ಅಜ್ಜಿಯನ್ನು ಎಬ್ಬಿಸುತ್ತಿದ್ದಾಳೆ ಧೃತಿ. ಅವಳ ಧ್ವನಿ ಅದಾಗಲೇ ಕ್ಷೀಣಿಸಿತ್ತು. ಯಾಕೆ ದುರ್ಗವ್ವ, ಜ್ವರ ಜಾಸ್ತಿ ಆಗಿದೆಯಾ ಎಂದು ಎದ್ದರು ಗೌರಮ್ಮ. ಇಲ್ಲ ಅಜ್ಜಿ, ಇವತ್ತು ರಜತ್ ಸರ್ದು ಬರ್ಡೇ, ಕೇಕ್ ತರೋದು ಮರ್ತೇ ಹೋಯಿತು, ಅವರಿಷ್ಟದ ಕೇಕ್ ಮಾಡು ಬಾ ಎಂದಳು.
ನಿಂಗೆ ಹುಷಾರಿಲ್ಲ ಅಲ್ವೇನೆ, ನಾಳೆ ಅಂಗಡಿಯಿಂದ ತಂದರಾಯಿತು ಎಂದರು. ಇಲ್ಲ ಅಜ್ಜಿ, ನೀ ಏನೇನು ಬೇಕೋ ಹೇಳು, ನಾನು ಮಾಡ್ತೀನಿ ಎಂದು ಹಠ ಹಿಡಿದು ಅವರನ್ನು ಅಡುಗೆ ಮನೆಗೆ ಕರೆತಂದಳು. ಅವಳ ಮುಖದಲ್ಲಿ ಸುಸ್ತು ಎದ್ದು ಕಾಣುತ್ತಿತ್ತು. ನಿಲ್ಲಲು ಸಹ ಆಗದ ಪರಿಸ್ಥಿತಿಯಲ್ಲಿ ಅವನಿಗಾಗಿ ಕೇಕ್ ತಯಾರಿಸಿಯೇ ಬಿಟ್ಟಳು. ಸರಿಯಾಗಿ ಹನ್ನೆರಡು ಗಂಟೆಗೆ ಅವಳ ಮೊಬೈಲ್ ಸ್ಟೇಟಸ್ ಹಾಕಿ ಅವನ ರೂಮ್ ಡೋರ್ ಬಡಿದಳು. ಅವರು ಮಲಗಿರದ ಕಾರಣ ಬೇಗನೆ ಬಾಗಿಲು ತೆರೆದ. ಹ್ಯಾಪಿ ಬರ್ಡೇ ಟು you ಎಂದಳು ಧೃತಿ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ರಾಜ ಎಂದರು ಅಜ್ಜಿ. ಅವನ ಕೋಪವನ್ನು ಅವರ ಮುಂದೆ ತೋರಿಸಲು ಇಷ್ಟವಾಗದೆ ಸುಮ್ಮನೆ thank you ಅಮ್ಮಮ್ಮ ಎಂದ. ಅವನು ಅವಳಿಗೆ ಉತ್ತರಿಸದೇ ಇದ್ದದ್ದು ಅವಳಿಗೆ ಬೇಸರವಾದರೂ ಸುಮ್ಮನೆ ಇದ್ದಳು. ಕೇಕ್ ಕಟ್ ಮಾಡುವಾಗ ಸಹ ಅವನು ತನಗೆ ತಿನ್ನಿಸಬಹುದೆಂದು ಕಾಯುತ್ತಿದ್ದವಳಿಗೆ ಬೇಸರ ಮಾಡಿದ. ಅವನು ಅಜ್ಜಿಗಷ್ಟೇ ಕೇಕ್ ತಿನ್ನಿಸಿ ಕೈ ತೊಳೆದುಕೊಂಡು ನನಗೆ ಸಾಕು ಅಮ್ಮಮ್ಮ ಎಂದ. ಅವಳಿಗೆ ಸುಸ್ತಾದ ಕಾರಣ ಸುಮ್ಮನೆ ಬಂದು ಮಲಗಿದಳು. ಅಜ್ಜಿಗೆ ಇದರ ಅರಿವಾದರೂ ರಾತ್ರಿ ಸಮಯ ಮಾತನಾಡುವುದು ಸರಿಯಲ್ಲ ಎಂದು ಸುಮ್ಮನಾದರು. ಫೋನ್ ನೋಡಿದ ರಜತ್ಗೆ ಶಾಕ್ ಆಯಿತು. ಧೃತಿ ಅವನ ಫೋಟೋಗೆ ಹ್ಯಾಪಿ ಬರ್ಡೇ ಎಸ್ ಪಿ ಎಂದು ಹಾಕಿದ್ದಳು. ಆದರೆ ಅವಳು ಅವನನ್ನು ಕರೆಯುವುದು ಎಚ್ ಪಿ ಎಂದು. ಅದೇ ಯೋಚನೆಯಲ್ಲಿ ನಿದ್ರಿಸಿದ್ದ. ಮಾರನೇ ದಿನದಿಂದ ಶುರುವಾಯಿತು ನಮ್ಮ ಧೃತಿಯ ಮೌನವ್ರತ. ಅವಳಿಗೆ ತಣ್ಣೀರು ಸ್ನಾನ ಮಾಡಿದರೆ ವಿಪರೀತ ಶೀತ ಜ್ವರ ಬಂದು ಕೊನೆಗೆ ಥ್ರೋಟ್ ಇನ್ಫೆಕ್ಷನ್ ಆಗಿ ಮೂರು ದಿನ ಗಂಟಲು ಕಟ್ಟುವುದು. ಕಾಯಿಲೆ ಇದು ಇಡೀ ಊರಿಗೆ ಗೊತ್ತಿತ್ತು. ಅಂದು ಶನಿವಾರ ಆದ್ದರಿಂದ ಅವಳು ಬೇಗನೆ ಎದ್ದು ಸ್ನಾನ ಮುಗಿಸಿದಳು. ಎಂಥ ಪರಿಸ್ಥಿತಿಯಲ್ಲೂ ಸಹ ಅವಳು ಉಪವಾಸ ಬಿಡುತ್ತಿರಲಿಲ್ಲ. ಹಾಗಾಗಿ ತಿಂಡಿ ಮಾಡದೆ ದೇವಸ್ಥಾನದ ಕಡೆ ನಡೆದಳು. ಏನಮ್ಮ ಧೃತಿ, ಇವತ್ತು ದೇವರ ಜೊತೆ ಜಗಳ ಆಡಲ್ವಾ ಎಂದರು ಪೂಜಾರಿ. ಇಲ್ಲ ಎಂಬಂತೆ ತಲೆಯಾಡಿಸಿದಳು. ದೇವರೇ ನನಗೇನು, ನಾನೇನು ಬೇಡಿಲ್ಲ. ಇದು ನನ್ನ ಲಡ್ಡು ಮಾಮನ ಬರ್ಡೇ. ಮುಂದಿನ ಬರ್ಡೇ ಒಳಗೆ ಅವನು ನನ್ನ ಜೊತೆ ಇರಲಿ ಎಂದು ಬೇಡಿದಳು. ಅಯ್ಯ, ಇನ್ನು ಮೂರು ದಿನ ನಿನ್ನ ಮಾತಿಲ್ಲದೆ ಹೇಗಮ್ಮ ಇರೋದು? ಮಳೆಯಲ್ಲಿ ನೆಂದಿದೀಯಾ, ಯಾಕಿವಾಗ ಮಾತು ಹೋದದ್ದು ಎಂದರು. ಏನೂ ಇಲ್ಲ, ನಾನು ಬರ್ತೀನಿ ಎಂಬಂತೆ ಸನ್ನೆ ಮಾಡಿ ಅವರ ಕಾಲಿಗೆ ಎರಗಿ ಅಲ್ಲಿಂದ ನಡೆದಳು. ಬಸ್ಸಿನಲ್ಲೂ ಅವಳ ಮಾತು ತರಲೆ ಯಾವುದೂ ಇರಲಿಲ್ಲ. ಅವಳು ಮಾತನಾಡುತ್ತಿಲ್ಲ ಎಂದು ಖುಷಿಪಟ್ಟವರಿಗಿಂತ ಪಾಪ ಅವಳ ಧ್ವನಿ ಇಲ್ಲದೆ ಹೇಗೆ ಇರುವುದೆಂದು ಹೆಚ್ಚು. ರಜತ್ ಬೇರೆ ಏನನ್ನೂ ಕೇಳದೆ ಸುಮ್ಮನೆ ತಿಂಡಿ ತಿಂದು ಹೊಸ ಬಟ್ಟೆ ಧರಿಸಿ ಅಜ್ಜಿಗೆ ನಮಸ್ಕಾರ ಮಾಡಿ ಕಾಲೇಜ್ ಕಡೆ ನಡೆದ. ಇಂದು ಅವಳ ಬಾಯಿಂದ ಹಾಡು ಕೇಳದೆ ಮನಸ್ಸಾಗಿತ್ತು ಅವನಿಗೆ. ಧೃತಿ ಯಾಕೆ ಸೈಲೆಂಟಾಗಿದೆಯಾ ಎಂದಳು ಅನಿತಾ. ಇಲ್ಲ ಎಂಬಂತೆ ತಲೆ ಅಲ್ಲಾಡಿಸಿ ಜೋರಾಗಿ ಕೆಮ್ಮಿದಾಗ ಇದ್ದ ವಿಷಯ ಗೆಳತಿಯರಿಗೆ ತಿಳಿಯಿತು. ಇಂದು ಅವನೇ ಮೊದಲನೇ ಪೀರಿಯಡ್ ತೆಗೆದುಕೊಂಡ. ಎಲ್ಲರೂ ಎದ್ದು ನಿಂತು ವಿಶ್ ಮಾಡಿದರು. ಅವಳು ಅವನ ಕ್ಲಾಸ್ನಲ್ಲಿ ಪದೇ ಪದೇ ಸೀನುವುದು ಕೆಮ್ಮುವುದು ಮಾಡುತ್ತಿದ್ದಳು. ಅವನಿಗೆ ನಿನ್ನೆಯ ಕೋಪ ರೇಗಿಸಬೇಕೆಂದುಕೊಂಡ. ಧೃತಿ, ನಿಂಗೆ ಕೊರೋನಾ ಅಟ್ಯಾಕ್ ಆಗಿದೆಯಾ ಹೇಗೆ ಇಷ್ಟೊಂದು ಕೆಮ್ತಿದೀಯಾ ಎಂದ. ಎಲ್ಲರೂ ನಗುತ್ತಿದ್ದರು. ಶುಭ ನಕ್ಕಿದ್ದು ಧೃತಿ ಹೊಟ್ಟೆಯಲ್ಲಿ ಖಾರ ಅರಿದ ಹಾಗೆ ಆಗಿತ್ತು. ಆದರೆ ಉತ್ತರಿಸಲು ಅವಳಿಗೆ ಮಾತೇ ಇರಲಿಲ್ಲ. ಏನು ನಿಜವಾಗ್ಲೂ ಏನಾದರೂ ಆಗಿದೆಯಾ? Let be, ಇವಾಗ ಆನ್ಸರ್ my question ಎಂದ. ಅವಳು ಎದ್ದು ನಿಂತಳು. ಅಮೋನಿಯಂ ಕ್ಲೋರೈಡ್ ಫಾರ್ಮುಲಾ ಹೇಳು ಎಂದ. ಅವಳಿಗೆ ಉತ್ತರ ಗೊತ್ತು, ಆದರೆ ಹೇಳಲಾಗದು. ಸರ್, ಅವಳಿಗೆ ಥ್ರೋಟ್ ಇನ್ಫೆಕ್ಷನ್ ಆಗಿದೆ, ಮಾತಾಡೋದು ಕಷ್ಟ ಎಂದಳು ಶಾಂಭವಿ.
ಹೋ is it? ಉತ್ತರ ಗೊತ್ತಿಲ್ಲ ಎಂದರೆ ಕೂತ್ಕೋಬೋದು. ಈ ಥರ ನಾಟಕ ಎಲ್ಲ ಆಡೋ ಅವಶ್ಯಕತೆ ಇಲ್ಲ ಎಂದ. ಅವಳಿಗೆ ಅವನ ನಾಟಕ ಎಂದಿದ್ದು ಹಿಡಿಸದೆ ತನ್ನ ಬ್ಯಾಗ್ ತೆಗೆದುಕೊಂಡು ಎದ್ದವಳು ಬೋರ್ಡ್ ಮೇಲೆ N H I four C I ಎಂದು ಬರೆದು ಹೊರ ನಡೆದಳು. ರಜತ್ಗೆ ಮುಖದ ಮೇಲೆ ಹೊಡೆದ ಹಾಗೆ ಆಗಿತ್ತು. ಆದರೂ ನಗುತ್ತಾ ಪಾಠ ಮುಗಿಸಿದ. ಎಲ್ಲರೂ ಅವನನ್ನು ಪಾರ್ಟಿ ಕೇಳಿದಾಗ ಪ್ರಿನ್ಸಿಪಲ್ ಅನುಮತಿ ಮೇರೆಗೆ ಕರೆದುಕೊಂಡು ಹೋದ. ವಿಪರ್ಯಾಸವೆಂದರೆ ಯಾರು ಉತ್ತರ ಹೇಳಿದ್ದಕ್ಕೆ ಪಾರ್ಟಿ ಕೊಡುತ್ತೇನೆ ಅವರೇ ಇಲ್ಲ. ಧೃತಿ ಅದಾಗಲೇ ಊರಿನ ದಾರಿ ಹಿಡಿದಿದ್ದಳು. ಅಂದು ಸಹ ಅವಳು ಮಧ್ಯಾಹ್ನ ಹನ್ನೆರಡು ಗಂಟೆ ಮನೆಗೆ ಬಂದಿದ್ದು ನೋಡಿ ಗೌರಮ್ಮನಿಗೆ ನಿಜಕ್ಕೂ ಏನೂ ಸರಿಯಿಲ್ಲ ಎನ್ನಿಸಿತು. ಅವಳೆಷ್ಟೇ ಆಟವಾಡಿದರೂ ಓದಿನ ವಿಷಯದಲ್ಲಿ ಕಟ್ಟುನಿಟ್ಟು. ಇತ್ತ ನ್ಯೂಸ್ ಚಾನೆಲ್ಗೂ ಸಹ ಹೋಗುತ್ತಿಲ್ಲ. ಆದರೆ ಅವಳ ಅನಾರೋಗ್ಯದ ಕಾರಣ ಸುಮ್ಮನಿದ್ದರು. ಧೃತಿ ರೂಮಿನಲ್ಲಿ ಮಲಗಿದ್ದಳು. ಅಜ್ಜಿ ಟಿವಿಯಲ್ಲಿ ಏನನ್ನೋ ನೋಡುತ್ತಾ ಕುಳಿತಿದ್ದರು. ಧೃತಿ, ಧೃತಿ, ಎಲ್ಲೇ ಇದ್ದೀಯಾ, ಬಾರೆ ಹೊರಗೆ ಎಂದು ಅರಚುತ್ತಾ ಒಳಗೆ ಒಬ್ಬ ಬಂದವ. ಅವನ ಹಿಂದೆ ನಾಲ್ಕು ಜನ ಬಂದವರೇ ಬಾಗಿಲು ಹಾಕಿದರು. ಏನೋ ನಿಂದು, ಇಷ್ಟು ದಿನ ಸುಮ್ಮನೆ ಇದ್ದವನು ಈಗ್ಯಾಕೆ ಬಂದಿದ್ದೀಯಾ, ಹೋಗೋ, ಮಗುಗೆ ಹುಷಾರಿಲ್ಲ ಎಂದು ಅವನನ್ನು ಕಳಿಸಲು ಬಂದ ಅಜ್ಜಿಗೆ ಜೋರಾಗಿ ತಳ್ಳಿಬಿಟ್ಟ ಅವನು. ಅವನ ಕೂಗಿಗೆ ಹೊರಬಂದವಳು ಅಲ್ಲಿ ನಿಂತಿದ್ದವನನ್ನು ನೋಡಿ ಒಂದು ಕ್ಷಣ ಉಗುಳು ನುಂಗಿದಳು. ರಮೇಶ ಎಂದು ಅವಳ ಬುದ್ಧಿ ಎಚ್ಚರಿಸಿತು. ಏನೇ ನಿಂಗು ಸೊಕ್ಕು ಜಾಸ್ತಿ ಅಲ್ವಾ, ನನ್ನ ಮದುವೆ ಆಗಿ ರಾಣಿ ಥರ ನೋಡ್ಕೊಳ್ತೀನಿ ಅಂದರೆ ನನಗೆ ಅಂಕಲ್ ಅಂತೀಯ, ನಮ್ಮ ಅಪ್ಪಂಗೆ ಕಾಲು ಮುರಿದಿದೆ ಅಂತ ಸುಳ್ಳು ಸುದ್ದಿ ಹಬ್ಬಿಸ್ತೀಯ, ನಾನು ಮುಟ್ಟೋಕೆ ಬಂದರೆ ಕೂಗಿ ಜನರನ್ನು ಸೇರಿಸಿ ಗಲಾಟೆ ಮಾಡಿಸ್ತೀಯ, ನಿನಗೆ ಇವತ್ತು ಧ್ವನಿ ಇಲ್ಲ ಅಂತ ವಿಷಯ ಕೇಳಿ ಬಂದಿದ್ದು, ಇವಾಗೇನು ಮಾಡ್ತೀಯ ಎಂದು ತನ್ನ ಜೇಬಿನಿಂದ ತಾಳಿ ತೆಗೆದ. ಧೃತಿ ಕುಳಿತಲ್ಲೇ ಬೆವರಿ ಹೋದಳು. ಬೇಡ ಕಣೋ ರಮೇಶ, ಅವಳಿಗೆ ನಿನ್ನ ಮಗಳ ವಯಸ್ಸು, ಬಿಟ್ಟು ಬಿಡು ಎಂದು ಅಜ್ಜಿ ಅಳುತ್ತಿದ್ದರು. ಅವನು ಯಾರ ಮಾತನ್ನು ಲೆಕ್ಕಿಸದೆ ಅವಳ ಬಳಿಗೆ ತಾಳಿ ತೆಗೆದುಕೊಂಡು ಹೋದ. ಅಜ್ಜಿಯನ್ನು ಒಬ್ಬ ಹಿಡಿದು ಇನ್ನೊಬ್ಬ ಬಾಯಿ ಮುಚ್ಚಿದ್ದ. ಧೃತಿಯನ್ನು ಇಬ್ಬರು ಹಿಡಿದುಕೊಂಡಿದ್ದರು. ಇನ್ನೇನು ಅವಳ ಕುತ್ತಿಗೆಗೆ ತಾಳಿ ಕಟ್ಟಬೇಕು. ಅವಳು ಕೆನ್ನೆಗೆ ಜೋರಾಗಿ ಹೊಡೆದು ಇಬ್ಬರಿಗೂ ಕಾಲಿಂದ ಒದ್ದು ಅಲ್ಲಿಂದ ಓಡಿದಳು. ಮದುವೆ ಆಗೋಕೆ ಬಂದರೆ ನನಗೆ ಈ ರಮೇಶಂಗೆ ಹೊಡಿತೀಯ, ಬಾ ಮೊದಲು ಶೋಭನ ಮಾಡ್ಕೊತೀನಿ ಎಂದವ ಅವಳ ಕೈ ಕಾಲು ಕಟ್ಟಿದ. ಹೇಗೋ ಬಾಯಿ ಬರದು ರೂಮಿಗೆ ಕರೆದುಕೊಂಡು ಹೋಗಿ ಬಾಗಿಲು ಹಾಕಿದ. ಇತ್ತ ಗೌರಮ್ಮನವರ ವೇದನೆ ಸಹಿಸಲು ಅಸಾಧ್ಯ. ಮುದ್ದಿನ ಮೊಮ್ಮಗಳು ಗಿಡುಗನ ಪಾಲಾಗಿದ್ದಾಳೆ. ಅವರಿಗೆ ಹೇಗೆ ಸಹಿಸಿಯಾರು? ಮಧ್ಯಾಹ್ನದಿಂದ ಹೆಚ್ಚೇನು ಜನ ಓಡಾಟವಿಲ್ಲ. ಶನಿವಾರದ ಉಪವಾಸ, ಜನರ ಜ್ವರದ ತಾಪ, ಬಳಲಿಕೆ, ಸುಸ್ತು. ಈಗ ಅವನ ಹಿಡಿತದಿಂದ ಹೆಚ್ಚೇ ನರಳಿ ಹೋದಳು ಧೃತಿ. ಅವನು ಅವಳ ಬಟ್ಟೆಗೆ ಕೈ ಹಾಕುವಾಗ ಆಂಜನೇಯ ರಕ್ಷಿಸು, ಇಲ್ಲವೇ ನನ್ನ ಪ್ರಾಣ ತೆಗೆದುಬಿಡು, ಈ ದೇಹ ಕೇವಲ ನನ್ನ ಮಾವನಿಗಾಗಿ ಎಂದು ತನ್ನ ಇಷ್ಟದ ದೇವರ ಕೈ ಮುಗಿದಳು. ಆದರೆ ಉತ್ತರ ಕೊಡುವ ದೇವರು ಸಹ ಮೌನವಾಗಿದ್ದ. ಮತ್ತೆ ಸಿಗುವ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೆ ತಿಳಿಸಿ.